Welcome to our channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಈ ಕಡಲೆಬೇಳೆದು ಮಿಕ್ಸ್ಚರ್ ಮಾಡಿ ತೋರಿಸ್ದೆ. ಇದನ್ನೀಗ ಫಸ್ಟ್ ನೆನೆಸ್ಕೊಂಬ ಫ್ರೆಂಡ್ಸ್. ಒಂದ್ಸಲ ಲಾಕ್ ಮಾಡಿ ತೊಳ್ಕೊಂಬ ಫ್ರೆಂಡ್ಸ್. ನೀರು ಹಾಕ್ಕೊಂಡು ಫ್ರೆಂಡ್ಸ್, ನಾನು ಈ ಲೋಟದಲ್ಲಿ ಒಂದು ಲೋಟ ಹಾಕೊಂಡೆ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನು ಸೋಡಾ ಪುಡಿ ಹಾಕ್ಕೊಂಡೆ ಫ್ರೆಂಡ್ಸ್. ಇದೀಗ ಒಂದು ಮೂರ್ನಾಲ್ಕು ಗಂಟೆ ಅಥವಾ ರಾತ್ರಿ ಬೆಳಿಗ್ಗೆ ಮಾಡಿದ್ರೆ ರಾತ್ರಿ ನೆನೆಸ್ಕಿಟ್ಕೊಳ್ಳಕ್ಕೆ ಅಥವಾ ಬೆಳಿಗ್ಗೆ ಬೇಗ ನೆನೆಸಿಟ್ಟು ಮಧ್ಯಾಹ್ನ ಹೊತ್ತಿಗೆ ಮಾಡ್ಲಕ್ಕೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಸರಿ ನೆಂದ ಮೇಲೆ ಒಂದು ಐದಾರು ಗಂಟೆ ನೆಂದ ಮೇಲೆ ನೋಡಿ ಹೀಗೆ ಒಂದು ಬಟ್ಟೆಗೆ ಹಾಕೋಣಕ. ನೋಡಿ ಬಟ್ಟೆಗೆ ಹೇಗೆ ಸರಿ ಡ್ರೈ ಮಾಡ್ಕಣಕ. ಬಟ್ಟೆ ಮೇಲೆ ಕಾಟನ್ ಬಟ್ಟೆ ಮೇಲೆ ಹಾಕಿ ಒಂದು ಒಂದೆರಡು ಒಂದು ಒಂದು ಮುಕ್ಕಾಲು ಗಂಟೆ ಫ್ಯಾನ್ ಅಡಿ ಇಟ್ಟರು ಸಹ ಸಾಕು ಫ್ರೆಂಡ್ಸ್. ಲಾಯ್ಕ್ ನೋಡಿ ಎಷ್ಟು ಡ್ರೈ ಆಯ್ತು, ಲಾಯ್ಕ್ ಆಯ್ತು. ಇದೀಗ ನೆನೆದೇ ಇದ್ದದ್ದು ಕಾಣಿ, ಇದು ಕಾಣಿ ಎಷ್ಟು ದೊಡ್ಡದಾಯ್ತು ಕಾಣಿ. ಹಾಗೆ ಇದನ್ನೀಗ ಒಂದು ಬೌಲ್ಗೆ ಹಾಕೊಂಬ. ಒಂಚೂರು ಮಿಕ್ಸ್ಚರ್ ಮಾಡುವಾಗ ಒಂಚೂರು ನೆಲಕಡಲೆ ಸಹ ಹಾಕ್ತಾಯಿದ್ದೆ ಫ್ರೆಂಡ್ಸ್ ನಾನು. ಇದು ಹಾಕೊಂಬ ಫ್ರೆಂಡ್ಸ್ ಸ್ವಲ್ಪ ಸ್ವಲ್ಪ ತಕೊಂಬ ಫ್ರೆಂಡ್ಸ್ ತಕೊಂಬ ಕಡಲೆ ಹಾಕ್ಯಂತ ಇದ್ದೆ ಫ್ರೆಂಡ್ಸ್. ಫ್ರೆಂಡ್ಸ್ ಇದೊಂದು ಸಹ ತಕೊಂಬ. ನಾವು ಕಡಲೆಬೇಳೆ ರೋಸ್ಟ್ ಮಾಡುವಾಗ ಮತ್ತೆ ಸಣ್ಣ ಬೆಂಕಿಯಲ್ಲಿ ನಿಧಾನವೇ ಕಾಸ್ಬೇಕು ಫ್ರೆಂಡ್ಸ್. ದೊಡ್ಡ ಬೆಂಕಿ ಮಾಡಿದ್ರೆ ಪಟ್ಟ ಕರಿ ಕರಟಿ ಹೊತ್ತದು ಫ್ರೆಂಡ್ಸ್. ಚೂರು ಬೇವಿನೆಲ್ಲ ಹಾಕಂತ ಇದ್ದೆ. ಕಡಲೆಬೇಳೆ ಇದಕ್ಕೆ ಹಾಕೊಂಬ. ಒಂಚೂರು ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ಮೆಣಸಿನ ಹಾಕೊಂಬ ಮಾಡ್ಕೊಂಬ. ಹೀಗೆ ಸ್ವೀಟ್ ಶಾಪಲ್ಲಿ ಸಿಕ್ಕುವಾಗೆ ಕಡಲೆಬೇಳೆ ಮಿಕ್ಸ್ಚರ್ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ನಾನು ಒಂಚೂರು ನೆಲಕಡಲೆ ಹಾಕಿದ್ದು ಹೆಚ್ಚಾಯ್ತೇನೋ, ಬೇಕಾದಷ್ಟು ಹಾಕೊಂಡ್ರೆ ಮಿಕ್ಸ್ಚರ್ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಹೈ ಕ್ಲಾಸ್ ಒಳ್ಳೆ ರಿಚ್ ಪ್ರೋಟೀನ್ ಅಲ್ಲ ಫ್ರೆಂಡ್ಸ್. ಹಾಗೆ ಮಕ್ಕಳಿಗೆ ಸಹ ಇಷ್ಟ ಆಗುತ್ತೆ ಇಂಥ ಮಿಕ್ಸ್ಚರ್ ಎಲ್ಲ ಮನೆಯಲ್ಲೇ ಮಾಡಿ ಇಟ್ಕೊಳ್ಲಾಕ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.